ಮಂಡ್ಯದ ಪಕ್ಷೇತರ ಅಭ್ಯರ್ಥಿ ಸುಮಲತಾ ವಿರುದ್ಧ ಸಂಸದ Shivaramegowda ವಾಗ್ದಾಳಿಯನ್ನ ಮುಂದುವರಿಸಿದ್ದಾರೆ. ಇದು Sumalatha Touring Talkies ಏಪ್ರಿಲ್ ಹದಿನೆಂಟರವರೆಗೆ ಮಾತ್ರ ನಡೆಯುತ್ತೆ ಈ ಶೂಟಿಂಗ್, ಆಮೇಲೆ ಸುಮಕ್ಕನೂ ಇಲ್ಲ ಪಮಕ್ಕನೂ ಇಲ್ಲ ಅಂತ ಹೇಳಿದ್ದಾರೆ. ಶೂಟಿಂಗ್ ಮಾಡಿದ ಸಿನಿಮಾಗಳೆಲ್ಲ ಕೂಡ ರಿಲೀಸ್ ಆಗಲ್ಲ, ಕೆಲವೊಂದು ಡಬ್ಬದಲ್ಲೇ ಉಳ್ಕೊಳ್ತಾವೆ. ಇನ್ನು ದರ್ಶನ್ ಕೂಡ ನಾಯ್ಡು, ಸುಮಲತಾನು ನಾಯ್ಡು, ರಾಕ್ಲೈನ್ ಕೂಡ ನಾಯ್ಡು, ಮಂಡ್ಯವನ್ನ ನಾಯ್ಡುಮಯ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ವಾಗ್ದಾಳಿ ನಡೆಸಿದ್ರು. ಇನ್ನು ಹಾಗಾದ್ರೆ ಸಂಸದ ಎಲ್ ಆರ್ Shivaramegowda ಏನ್ ಹೇಳಿದ್ರು ಸುಮಲತಾ ಅವರಿಗೆ ಸಂಬಂಧಪಟ್ಟಂತೆ, ಬನ್ನಿ ನೋಡೋಣ.
ಫಿಲ್ಮಿ ಸ್ಟೈಲ್ ನಡೀತಾ ಇದೆ Sumalatha Touring Talkies. ಇದು ಹದಿನೆಂಟನೇ ತಾರೀಕುವರೆಗೂ ನಡೀತದೆ ಶೂಟಿಂಗ್ ಮಂಡ್ಯದಲ್ಲಿ. ಹದಿನೆಂಟಾದ ಸುಮಕ್ಕಳು ಇಲ್ಲ. ಈ ಚುನಾವಣೆಯಲ್ಲಿ ಈ ಟೂರಿಂಗ್ ಟಾಕೀಸ್ ಅವ್ರನ್ನ ಹದಿನೆಂಟನೇ ತಾರೀಕು ಪ್ಯಾಕ್ ಮಾಡಿಸಿ ಇಪ್ಪತ್ತ್ ಮೂರನೇ ತಾರೀಕು ಡಬ್ಬ ರಿಲೀಸ್ ಆಗಲ್ಲ. ಇದು ಎಷ್ಟೋ ಫಿಲಂ ತೆಗಿತಾರಲ್ಲ, ಅವೆಲ್ಲ ರಿಲೀಸ್ ಆಗಲ್ಲ, ಕೆಲವರು ಶಬ್ದ ಉಳ್ಕೊಂಡ್ಬಿಡ್ತಾರೆ. ಆದ್ರೆ ಡಬ್ಬ ಆಗುತ್ತೆ. ಇವ್ರು ಗಂಡ ನಂಬ್ಕೊಂಡೆ ಇಪ್ಪತ್ತು ವರ್ಷ ಮನೆ ಹಾಳು ಮಾಡ್ತಿದ್ದಂತ. ಇಪ್ಪತ್ತು ವರ್ಷ ಅಧಿಕಾರ ವಂಚಿತರಾಗಬೇಕಾದ್ರೆ ಈ ಪುಣ್ಯಾತ್ಮನ ಪಾರ್ಟಿ ಕರ್ಕೊಂಡ್ಬಂದ ಮೇಲೆ ಇವತ್ತು ದರ್ಶನ್ ಬಂದವನಲ್ಲ, ಇವನು ನಾಯ್ಡು, ರಾಕ್ಲೈನು ನಾಯ್ಡು, ಸುಮಕ್ನು ನಾಯ್ಡು, ಗೌಡ್ರುಗಳ ಏನಾಗ್ಬೇಕು? ನಾಯ್ಡುಗಳ ಭಯನ ಮಂಡ್ಯ ಜಿಲ್ಲೆ ಮಾಡಕ್ ಬೆಂಗಳೂರಲ್ಲೆಲ್ಲ ವರ್ಷ ಹುಟ್ಟಿದ ನಾಯ್ಡುಗಳು. ಇವತ್ತು ದರ್ಶನ್ ಬಂದವನಲ್ಲ, ಇವನು ನಾಯ್ಡು, ರಾಕ್ಲೈನು ನಾಯ್ಡು, ಸುಮಕ್ನು ನಾಯ್ಡು, ಗೌಡ್ರುಗಳ ಏನಾಗ್ಬೇಕು? ನಾಯ್ಡುಗಳ ಭಯನ ಮಂಡ್ಯ ಜಿಲ್ಲೆ ಮಾಡಕ್ ಬೆಂಗಳೂರಲ್ಲೆಲ್ಲ ವರ್ಷ ಹುಟ್ಟಿದ ನಾಯ್ಡುಗಳು.
ಎಸ್, ಇದು ಸಂಸದ Shivaramegowda ರು ಹೇಳಿರುವಂತಹ ಮಾತುಗಳು. ಎಲ್ಲರೂ ಕೂಡ ನಾಯ್ಡು, ದರ್ಶನ್ ಅವರು ಕೂಡ ನಾಯ್ಡು ಅಂತ ಹೇಳಿದ್ದಾರೆ. ರಾಕ್ಲೈನ್ ವೆಂಕಟೇಶ್ ಅವ್ರಿಗೂ ಕೂಡ ಅಲ್ಲಿ ವಾಗ್ದಾಳಿ ಅವರ ಬಗ್ಗೆ ಕೂಡ ಮಾತನಾಡಿರೋದು. ಇವರೆಲ್ಲರೂ ಕೂಡ ಸೇರಿ ಮಂಡ್ಯದಲ್ಲಿ ಬರೋಕ್ ಹೊರಟಿದ್ದಾರೆ, ನಾವಿದಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು ಅಂತ ಜೆ ಡಿ ಎಸ್ ಕಾರ್ಯಕರ್ತರ ಸಭೆಯಲ್ಲಿ ಅವರು ಕರೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇವ್ರದೆಲ್ಲ ಟೂರಿಂಗ್ ಟಾಕೀಸ್ ಇದೆಲ್ಲ ಪ್ಯಾಕಪ್ ಆಗುತ್ತೆ ಹದಿನೆಂಟನೇ ತಾರೀಕಿಗೆ, ಇವರ ನಾಟಕ ಬಂದ್ ಕೇಲ್ ಖತಮ್ ಅನ್ನೋ ರೀತಿಯಾಗಿ ಅವರು ಮಾತನಾಡಿದ್ದಾರೆ. ಇದಕ್ಕೆಲ್ಲ ನಾವು ಅವಕಾಶ ಕೊಡಬಾರ್ದು, ಒಂದು ವೇಳೆ ನೀವು ಗೆಲ್ಸಿದ್ರೆ ಆಮೇಲೆ ಇವ್ರನ್ನ ನೀವು ಗಾಂಧಿನಗರದಲ್ಲೇ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ, ಮಂಡ್ಯದ ಕಡೆ ಇವ್ರು ಬರೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಆ ಮೂಲಕ ಈಗ ಎಲ್ ಆರ್ Shivaramegowda ರು ಕಳೆದ ಎರಡು ಮೂರು ದಿನಗಳಿಂದ ನಿರಂತರವಾಗಿ ಕೆಲವೊಂದು ವೈಯಕ್ತಿಕ ವಿಚಾರಗಳನ್ನು ಕೂಡ ಹೆಕ್ಕಿ ಅಲ್ಲಿ ಕೆಲವೊಂದು ಆರೋಪಗಳನ್ನು ಮಾಡ್ತಿರೋದು, ವಾಗ್ದಾಳಿಯನ್ನು ಮಾಡ್ತಿದ್ದಾರೆ, ವ್ಯಂಗ್ಯ ಕೂಡ ಇದೆ ಅದರಲ್ಲಿ. ಆ ರೀತಿಯಾಗಿ Shivaramegowda ರು ಒಂದು ಕಾಲದಲ್ಲಿ ಅಂಬರೀಷ್ ಅವರ ಆಶೀರ್ವಾದವನ್ನು ಪಡೆಯೋದಕ್ಕೆ ಅವರಿಗೆ ಕಾಲಿಗೆ ಬಿದ್ದಂಥ ಫೋಟೋಗಳನ್ನು ಕೂಡ ನಾವು ನೋಡ್ತಾ ಇದ್ವಿ. ಆದರೆ ಇವತ್ತು ಈ ರೀತಿಯಾಗಿ ವಾಗ್ದಾಳಿಯನ್ನು ನಡೆಸ್ತಾ ಇರೋದು ಅಂಬರೀಷ್ ಅಭಿಮಾನಿಗಳಿಗೆ ತೀವ್ರವಾದಂಥ ಆಕ್ರೋಶ ಆಕ್ರೋಶಕ್ಕೆ ಕಾರಣವಾಗಿದೆ. ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅವರು ನಾಯ್ಡು, ಹಾಗಾಗಿ ಮಂಡ್ಯ ಗೌಡ್ತಿ ಆಗೋದಕ್ಕೆ ಹೇಗೆ ಸಾಧ್ಯ, ಅಂಬರೀಷ್ ಅವ್ರನ್ನ ಮದುವೆ ಆದ ಕೂಡಲೇ ಅವರು ಗೌಡ್ತಿ ಆಗ್ಬಿಡ್ತಾರ ಅನ್ನೋ ಒಂದು ಪ್ರಶ್ನೆಯನ್ನ Shivaramegowda ರು ಕೇಳ್ತಾ ಇದ್ರು. ಅಷ್ಟಕ್ಕೆ ಎಲ್ಲೊಂದ್ ಕಡೆ ನಿಲ್ಲುತ್ತೇನೋ, ಇನ್ನೂ ನಿಲ್ಲಿಸ್ತಾರೆ ಅಂತ ಅಂದ್ಕೊಂಡ್ರೆ ಮತ್ತೆ ಮಾತನಾಡಿದ್ದಾರೆ Shivaramegowda ರು. ಈ ಬಾರಿ ಕೂಡ ದರ್ಶನ್ ಅವ್ರನ್ನ ನೇರವಾಗಿ ಟಾರ್ಗೆಟ್ ಮಾಡಿ ಏಕವಚನದಲ್ಲೇ ಮಾತನಾಡ್ತಾ ಹೇಳ್ತಾರೆ, ದರ್ಶನ್ ಕೂಡ ನಾಯ್ಡು ಅನ್ನೋ ರೀತಿಯಾಗಿ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ಟೂರಿಂಗ್ ಟಾಕೀಸ್ ಇದು ಶೂಟಿಂಗ್ ಆದಂಥ ಸಿನಿಮಾಗಳೆಲ್ಲ ಕೂಡ ರಿಲೀಸ್ ಆಗಲ್ಲ, ಕೆಲವೊಂದು ಡಬ್ಬದಲ್ಲೇ ಉಳ್ಕೊಂಡ್ಬಿಡ್ತಾವೆ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಸಿನಿಮಾದವರು ಸಿನಿಮಾದವರೇ, ಎಲ್ಲಿನ ನಾಯಕರು ಎಲ್ಲಿನ ನಾಯಕರೇ ಅನ್ನೋ ಒಂದು ಮಾತನ್ನ ಅಲ್ಲಿ Shivaramegowda ರು ತಿಳಿಸೋದಕ್ಕೆ ಹೊರಟಿದ್ದಾರೆ. ಇದು ಪಕ್ಷೇತರ ಅಭ್ಯರ್ಥಿ Sumalatha Ambareesh ಅವರ ಬೆನ್ನು ಬಿದ್ದಿದ್ದಾರೆ ಅಂತ ಹೇಳ್ಬೇಕೀಗ Shivaramegowda ರು. ಯಾಕಂದ್ರೆ ನಿರಂತರವಾದಂಥ ವಾಗ್ದಾಳಿ, ಒಂದೆರಡು ಸಲ ಆದ್ರೆ ಓಕೆ, ಇದು ಮೂರನೇ ಬಾರಿ ಅಂತ ಕಾಣಿಸುತ್ತೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಎಲ್ ಆರ್ Shivaramegowda ರು ನೇರವಾದಂಥ ಮಾತುಗಳನ್ನು ಹೇಳ್ತಿರೋದು. ದಾನಶೂರ ಕರ್ಣ ಬಿರುದಿನ ಬಗ್ಗೆ ಕೂಡ ಮೊನ್ನೆ ಮಾತನಾಡಿದ್ರು, ಇನ್ನು ಗೌಡ್ತಿ ವಿಚಾರದ ಬಗ್ಗೆ ಕೂಡ ಕೆದಕೋಕ್ ಹೋದ್ರು ಮತ್ತೊಮ್ಮೆ. ಈಗ ನಾಯ್ಡು ವಿಚಾರ ಏನಂದ್ರೆ ದರ್ಶನ್ ಅವರು ಕೂಡ ನಾಯ್ಡು, ರಾಕ್ಲೈನ್ ವೆಂಕಟೇಶ್ ಅವರ ಬಗ್ಗೆ ಕೂಡ ಏಕವಚನದಲ್ಲೇ ಅಲ್ಲಿ ಸಂಬೋಧಿಸ್ತಾರೆ, ರಾಕ್ಲೈನ್ ವೆಂಕಟೇಶ್ ಕೂಡ ನಾಯ್ಡು ಅಂತ ಹೇಳಿ. ಇನ್ನು ಸುಮಲತಾ ಅವ್ರ ಬಗ್ಗೆ ಅಂತೂ ಅವ್ರು ಮಾತನಾಡ್ತಾನೆ ಇದ್ದಾರೆ ಮೊನ್ನೆಯಿಂದ. ಈ ರೀತಿಯಾಗಿ ಅಭಿವೃದ್ಧಿ ಉಳಿದಂಥ ವಿಚಾರಗಳು, ರೈತರಿಗೆ ಏನಾಗುತ್ತೆ ಈ ವಿಚಾರಗಳನ್ನು ಹೇಳೋ ಬದಲು ಈ ರೀತಿ ವೈಯಕ್ತಿಕವಾಗಿ ಯಾಕೆ ಟೀಕೆ ಮಾಡಬೇಕು ಅನ್ನೋದು Sumalatha Ambareesh ಅವರ ಏನು ಬೆಂಬಲಿಗರಿದ್ದಾರೆ, ಅಲ್ಲಿನ ಕಾರ್ಯಕರ್ತರಿದ್ದಾರೆ, ಅವರ ಆರೋಪ. ನೇರವಾಗಿ ಅಭಿವೃದ್ಧಿ ವಿಚಾರಗಳನ್ನು ಹೇಳ್ಕೊಳ್ಳಿ, ನಾವೇನು ಮಾಡ್ತೀವಿ ಗೆದ್ದ ಮೇಲೆ ಅಂತ. ಆದರೆ ಈ ರೀತಿಯಾಗಿ ಯಾಕೆ ವೈಯಕ್ತಿಕ ವಿಚಾರಗಳನ್ನು ಹೊರತಿರ್ ಹೊರತರ್ತಿದ್ದಾರೆ ಅನ್ನೋದು ಅಲ್ಲಿ ಬರ್ತಿರುವಂಥದ್ದು. ಇನ್ನು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನಲ್ಲಿ ಕೊಪ್ಪದಲ್ಲಿ ಮಾಡ್ಬೇ ಮಾತನಾಡಬೇಕಾದ್ರೆ ಈ ಮಾತುಗಳನ್ನು ಹೇಳಿರೋದು, ನೀವು ಇವ್ರನ್ನ ಗೆಲ್ಲಿಸಿದ್ರೆ ನಂತರ ಇವ್ರನ್ನ ನೋಡಬೇಕಾದ್ರೆ ನೀವು ಗಾಂಧಿನಗರ ನಗರಕ್ಕೆ ವಿಸಿಟ್ ಕೊಡಬೇಕಾಗತ್ತೆ ಅನ್ನೋ ಮಾತುಗಳನ್ನು Shivaramegowda ರು ಹೇಳಿದ್ದಾರೆ.